ಬಹಳ ಜನ ನಮ್ಮೊಳಗೆ ನಮ್ಗೆ ಗೊತ್ತಿಲ್ದೇನೆ ನಾವೇ ಹೋರಾಟ ಮಾಡ್ತಾ ಇರ್ತೇವೆ. ನಮ್ಮ ಬಗ್ಗೆ ನಮಗೇನೆ ಬರೀ ನೆಗೆಟಿವ್ ಥಾಟ್ಸ್ ಇರುತ್ತೆ. ಅಂಡ್ ಈ ಟೈಮಲ್ಲಿ 90% ಹೆಣ್ಮಕ್ಳು ಮಾಡೋ ಬಿಗ್ಗೆಸ್ಟ್ ಮಿಸ್ಟೇಕ್ ಏನಂದ್ರೆ, ಯಾರನ್ನಾದ್ರೂ ತುಂಬಾ ಡೀಪ್ ಆಗಿ ನಂಬ್ತೀವಿ. ನಮ್ಮಲ್ಲಿರುವಂತಹ ಬೇಜಾರು, ದುಃಖ, ಕಷ್ಟ ಇದನ್ನೆಲ್ಲ ನಾವು ಯಾರನ್ನಾದ್ರೂ ಒಬ್ರನ್ನ ನಂಬಿ ಕಂಪ್ಲೀಟ್ ಆಗಿ ಅವ್ರ ಹತ್ರ ಹೋಗಿ ಶೇರ್ ಮಾಡ್ಕೋತೀವಿ. ಬಟ್ ಅದರಿಂದ ನಾವು ಫೇಸ್ ಮಾಡುವಂತ ಪ್ರಾಬ್ಲಮ್ ಏನಿದೆ ಅದು ಡಬಲ್ ಆಗತ್ತೆ ಹೊರತು ಖಂಡಿತ ಕಡಿಮೆ ಆಗಲ್ಲ. ಸೊ ಪ್ಲೀಸ್ ನಾನ್ ಹೇಳುವಂತ ಟೆಕ್ನಿಕ್ನ ದಯವಿಟ್ಟು ಫಾಲೋ ಮಾಡಿ. ನಿಮ್ಗೆ ಬ್ಯಾಡ್ ಎಮೋಷನ್ಸ್ ಕಾಡ್ತಾ ಇದೆಯಾ, ನೆಗೆಟಿವಿಟಿ ನಿಮ್ ಒಳಗಡೆ ತುಂಬಿದೆ ಅಂತ ಅಂದ್ರೆ ಆ ಟೈಮಲ್ಲಿ ನಿಮ್ಗೆ ಏನೇನ್ ಅನ್ಸುತ್ತೆ ಪ್ರತಿಯೊಂದನ್ನು ಒಂದ್ ಬುಕ್ಕು ಪೆನ್ನು ತಗೊಂಡು ನಿಮ್ಗೆ ಅನ್ಸಿದ್ದೆಲ್ಲಾನು ಬರೀರಿ. ಕಂಪ್ಲೀಟ್ ಆಗಿ ಬರೆದ್ಬಿಟ್ಟು ಅದನ್ನ ಯಾರ ಹತ್ರನೂ ಶೇರ್ ಮಾಡಬೇಡಿ. ಇಮ್ಮಿಡಿಯೇಟ್ ಆಗಿ ಅದನ್ನ ಸುಟ್ಟಾಕಿ. ನೀವು ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಅವರು ನಿಮ್ ಟೈಮ್ಗೆ ಇವತ್ತು ಒಳ್ಳೆಯವರಾಗಿರ್ಬೋದು, ಬಟ್ ನಾಳೆ ಖಂಡಿತ ಅವರು ನಿಮ್ಗೆ ಆ ಮ್ಯಾಟರ್ನ ಎತ್ಕೊಂಡು ಮಾತಾಡ್ತಾರೆ ಅಥವಾ ಅವಮಾನ ಮಾಡ್ತಾರೆ ಅಂದಾಗ ನೀವು ಇನ್ನಷ್ಟು ಪ್ರಾಬ್ಲಮ್ಸ್ಗಳಿಗೆ ಸಿಕ್ಕಾಕೋತೀರಾ. ಈ ರೀತಿ ಒಂದು ಪೆನ್ನು ಪೇಪರ್ ತಗೊಂಡು ನಿಮ್ ಎಮೋಷನ್ಸ್ ಎಲ್ಲಾನು ಅದರಲ್ಲಿ ಬರೆದು ನೀವು ತಕ್ಷಣ ಸುಟ್ಟಾಕಿದಾಗ ನಿಮ್ಮ ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ ಆಗತ್ತೆ.